ಒಂದು ತಾಳವೇ ಹೊರಟು ಹೋಯ್ತಲ್ಲ, ಒಂದು ತಾಳದ ಕೌಶಲವೇ ಹೊರಟು ಹೋಯ್ತಲ್ಲ. ನೋಡಿ, ಬಡಗತಿಟ್ಟಿನಲ್ಲಿ ಅಷ್ಟ ಒಂದನೇ ಕಾಲ ಮತ್ತು ಅಷ್ಟ ಎರಡನೇ ಕಾಲ ಹೀಗೆ ಇದೆ. ಆದರೆ ಅಷ್ಟ ಎರಡನೇ ಕಾಲ ಅಂತ ಹೇಳುವಂಥದ್ದು ಇವತ್ತು ಏಕತಾಳ ಆಗಿಬಿಟ್ಟಿದೆ. ಬೆರಳೆಣಿಕೆಯ ಭಾಗವತರಿಗೆ ಬಿಟ್ಟರೆ ಆ ಅಷ್ಟ ಎರಡನೇ ಕಾಲವನ್ನು ಕೈಯಲ್ಲಿ ನಡೆಸಲಿಕ್ಕೆ ಬರುವುದಿಲ್ಲ. ಬೆರಳೆಣಿಕೆಯ ಮದ್ದಳೆ ಚೆಂಡೆಯವರಿಗೆ ಬಿಟ್ಟರೆ ಯಾರಿಗೂ ಅದನ್ನು ನುಡಿಸ್ಲಿಕ್ಕೆ ಗೊತ್ತಿಲ್ಲ. ಅದು ಕೊನೆಯಲ್ಲಿ ಅವರು ಏಕತಾಳವನ್ನೇ ಮಾಡಿಬಿಡ್ತಾರೆ. ತೈ ಈಯ ತ ತ ತ ತೈಯ ತ ತ ತೈ ಈಯ ತ ತ ತ ತೈಯ ತ ತ ತಗಡ ತಗ ದಿಮಿ ತಗಡ ತಗ ದಿಮಿ ತಗಡ ತಗ ದಿಮಿ ತಗಡ ತಗ ದಿಮಿ. ಹಾಗೆ ಅದು ಹದಿನಾಲ್ಕು ಅಕ್ಷರ ಆಗೋದು ಬೇಡವಾ? ಹದಿನಾಲ್ಕು ಅಕ್ಷರ ಹೋಗಿ ಅದು ಎಂಟು ಅಥವಾ ಹದಿನಾರು ಹೀಗೆ ಆಗ್ತದೆ. ತ ದಿಮಿ ತಕ ದಿಮಿ ತ ದಿಮಿ ತಕ ದಿಮಿ ತ ದಿಮಿ ತಕ ದಿಮಿ ತ ದಿಮಿ ತಕ ದಿಮಿ. ಇದರಿಂದ ಏನು ಆಯಿತು ಅಂತ ನೀವು ಕೇಳ್ಬೋದು. ಒಂದು ತಾಳವೇ ಹೊರಟು ಹೋಯ್ತಲ್ಲ, ಒಂದು ತಾಳದ ಕೌಶಲವೇ ಹೊರಟು ಹೋಯ್ತಲ್ಲ. ಕವಿ ಅದರಲ್ಲಿ ರಚನೆ ಮಾಡಿದ ಪದ್ಯಗಳನ್ನು ಹಾಡುವಾಗ ನಾವು ಏಕತಾಳದಲ್ಲಿ ಹಾಡಿದ ಹಾಗೆ ಆಗ್ತದೆ. ಅಷ್ಟ ಎರಡನೇ ಕಾಲದಲ್ಲಿ ಹಾಡಿದ ಹಾಗೆ ಆಗ್ಬೇಕಲ್ವಾ? ಎಲ್ಲ ಬಾಲಕನೇ ಕೇಳು ನಮ್ಮಯ ಕುರು ಬಲವನಿ ಸಮರದೊಳು ತೈ ಈಯ ತ ತ ತ ತೈ ಈಯ ತ ತ ತ ತ ದಿಮ್ ಕಿಟದಾಗ ದಿನ ತಕ್ಕಿಟದಾಗ ಅಂತ ಆದರೆ ಅದು ಏಕತಾಳವೇ ಆಯಿತು ಅಲ್ಲದೆ ಅದು ಅಷ್ಟ ಎರಡನೇ ಕಾಲ ಆಗಲಿಲ್ಲ. ಈಗ ಗಂಡು ಸಾದವರನ್ನು ಕಾಣನಿ ಸೈನ್ಯದಿ ಲಂಡಸು ಭಟರಿವರು, ಲಂಡಸು ಭಟರಿವರು, ಪುಂಡರೀಕಾಕ್ಷನ ಕಡೆಯಲ್ಲಿ ಭಟರುಂಟೆ. ನೋಡಿ, ಇದು ಎರಡನೇ ಕಾಲಕ್ಕೆ ಈಗ ಮರ್ಜಾಯ್ತು ಒಂದನೇ ಕಾಲದಿಂದ. ಪುಂಡರೀಕಾಕ್ಷನ ಕಡೆಯಲ್ಲಿ ಭಟರುಂಟೆ ಎಂದನ ಕ್ಷಣ ಭೀಮನು ಓ ದಿನ್ನ ತಕ ದಿನ್ನ ತೈತ ದಿನ್ನ ದಿನ್ನ ಧಿನ್. ಹೀಗೆ ಎರಡು ಕಾಲಗಳು ಭಿನ್ನ ಭಿನ್ನವಾಗಿ ನಮಗೆ ಕಾಣಬೇಕು. ಇವತ್ತು ಆ ಕೌಶಲ ಹೊರಟು ಹೋಗಿದೆ. ತೆಂಕಿನಲ್ಲಿ ಅದು ಕರೆಕ್ಟಾಗಿಯೇ ಇದೆ. ಸರಿಯಾಗಿ ಅಭ್ಯಾಸ ಮಾಡಿಕೊಂಡು ಅದನ್ನು ಎರಡನೇ ಕಾಲದಲ್ಲಿಯೇ ನಡೆಸಬಹುದಾಗಿದೆ. ದಿದ್ದಿ ದಿದ್ದಿ ತೋಂ ತೋಂ ತಕಿಟ ತಕ್ಕ ದಿದ್ದಿ ದಿದ್ದಿ ತೋಂ ತೋಂ ತಕಿಟ ತಕ್ಕ ದಿದ್ದಿ ತಕ್ಕ ದಿನ್ನ ದಿನ್ ದಿನ್ನ ತಕ್ಕ ದಿನ್ ದಿನ್ ದಿನ್ನ ತಕ್ಕ ದಿನ್ನ ದಿನ್ ದಿನ್ನ ದಿನ್. ಹೀಗೆ.
ತೈ ಈ ತ ತ ತ ತೈ ತ ತ the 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 ತುಮ್ ತಕಿಟ ತಕ they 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 ತುಮ್ ತುಮ್ ತಕಿಟ ತಕ they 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 ತುಮ್ ತುಮ್ ತಕಿಟ ತಕ ದಿನ್ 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 ತಕ. ಹೀಗೆ ತಾಳ ಹಾಕಿದರೆ ಭಾಗವತರು ನಾವು ಚೆಂಡೆ ಮದ್ದಲೆಯವರು ಹಾಗೆ ನುಡಿಸ್ಲಿಕ್ಕೆ ಸಾಧ್ಯ. ಅವರೇ ಓಡಿಸಿಕೊಂಡು ದಿಮ್ ಕಿಟ ತಾಕ ದಿನ ಕಿಟ ಹೀಗೆ ಮಾಡಿಕೊಂಡು ಬಿಟ್ಟರೆ ನಾವು ಅಸಹಾಯಕರು, ನಾವು ಸಾಥಿದಾರರು, ನಾವು ಅವರು ಹೋದಾಗೆ ಹೋಗಬೇಕಾಗ್ತದೆ ಅಲ್ಲದೆ ನಾವು ಎಳ್ಕೊಂಡು ನುಡಿಸ್ಲಿಕ್ಕೆ ಆಗೋದಿಲ್ಲ. ಅಥವಾ ಅವರಿಗೆ ಆ ಕೌಶಲ, ಆ ತಾಳದ ಬಗ್ಗೆ ಹಿಡಿತ ಇಲ್ಲದಿದ್ದರೆ ನಾವು ಎಳ್ಕೊಂಡು ನುಡಿಸಿದ್ರೆ, ಸರಿಯಾಗಿ ಅಷ್ಟು ತಾಳದ ಹದಿನಾಲ್ಕು ಅಕ್ಷರವನ್ನೇ ನುಡಿಸಿದ್ರೆ ಅವರಿಗೆ ತೊಂದರೆನೂ ಆಗ್ಬೋದು. ಮದ್ದಲೆಗಾರರು ಎಳೀತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ ಅಂತ ಕೂಡ ಅವರಿಗೆ ಅನಿಸುವ ಸಾಧ್ಯತೆ ಉಂಟು. ಅವರು ಅಭ್ಯಾಸ ಮಾಡುವಾಗಲೇ ಸರಿಯಾಗಿ ಅಷ್ಟ ಎರಡನೇ ಕಾಲವನ್ನು ತಾಳ, ಕೈ ತಾಳವನ್ನು ಸರಿಯಾಗಿ ಅಭ್ಯಾಸ ಮಾಡಿಕೊಂಡ್ರೆ ಈ ಯಾವ ಗೊಂದಲಗಳು ಇರುವುದಿಲ್ಲ. ಅಷ್ಟ ಎರಡನೇ ಕಾಲ ಎರಡನೇ ಕಾಲವಾಗಿ ಉಳಿತದೆ. ಒಂದನೇ ಕಾಲಕ್ಕೆ ಮತ್ತು ಎರಡನೇ ಕಾಲಕ್ಕೆ ಏನು ವ್ಯತ್ಯಾಸ ಅದು ಸ್ಪಷ್ಟವಾಗಿ ಗೋಚರಿಸ್ತದೆ. ಅದು ಏಕತಾಳ ಆಗದೆ ಅಷ್ಟ ಎರಡನೇ ಕಾಲವಾಗಿಯೇ ಇರ್ತದೆ.